ವೀಕ್ಷಕರೆಲ್ಲರಿಗೂ ನಮ್ಮ ವಾಹಿನಿಯ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ನಾವು ಐವತ್ತೇಳು ವರ್ಷಗಳ ನಂತರ ಯುಗಾದಿ ಅಮಾವಾಸ್ಯೆಯ ದಿನವೇ ರೂಪುಗೊಳ್ಳುವ ಅತ್ಯಪರೂಪದ ಆರು ಗ್ರಹಗಳ ವಿಶೇಷ ಸಂಯೋಜನೆಯ ಕುರಿತಾಗಿರುವ ಮಾಹಿತಿಯನ್ನು ತಿಳಿದುಕೊಳ್ಳಲಿದ್ದು, ಇಲ್ಲಿ ಈ ವಿಶಿಷ್ಟ ಗ್ರಹಗಳ ಸಂಯೋಜನೆಯ ಪ್ರಭಾವಗಳು ಯುಗಾದಿಯ ಬಳಿಕ ಪ್ರತ್ಯೇಕ ಮೇಷರಾಶಿಯ ಜಾತಕದವರ ಪಾಲಿಗೆ ಹೇಗೆ ಸಾಬೀತಾಗಲಿದೆ ಅನ್ನೋದೆಲ್ಲವನ್ನ ವಿಸ್ತಾರ ರೂಪದಲ್ಲಿ ಅರಿತುಕೊಳ್ಳೋಣ. ಆದರೆ ಅದಕ್ಕೂ ಮುನ್ನ ಎಂದಿನಂತೆ ನಮ್ಮ ವಿನಂತಿ ಎಂದರೆ, ನೀವಿನ್ನೂ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲವೆಂದರೆ ಈ ಕೂಡಲೇ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನಮ್ಮೆಲ್ಲ ವಿಡಿಯೋಗಳ ನಿರಂತರ ಅಪ್ಡೇಟ್ಸ್ಗಳಿಗಾಗಿ ತಪ್ಪದೇ ಪಕ್ಕದ ಬೆಲ್ ಐಕಾನ್ ಬಟನ್ ಕೂಡ ಕ್ಲಿಕ್ ಮಾಡಿ. ನಿಮ್ಮ ಜೀವನದಲ್ಲಿಯೂ ಏನಾದರೂ ಸಮಸ್ಯೆಗಳು ಬಾಧಿಸುತ್ತಲಿದ್ದರೆ ಈ ಕೂಡಲೇ ಸ್ಕ್ರೀನ್ ಮೇಲೆ ಕಾಣ್ತಿರುವ ನಮ್ಮ ಗುರೂಜಿ ನಂಬರ್ಗೆ ಕರೆ ಮಾಡಿ ಶೀಘ್ರವೇ ಶಾಶ್ವತ ಪರಿಹಾರ ಕಂಡುಕೊಳ್ಳಿ. ವೀಕ್ಷಕರೇ, ವರ್ಷ ಎರಡು ಸಾವಿರ ಇಪ್ಪತ್ತೈದರ ಮಾರ್ಚ್ ತಿಂಗಳಿನ ಇಪ್ಪತ್ತೊಂಬತ್ತನೇ ತಾರೀಕಿನ ದಿನದಂದು ಅತ್ಯಪರೂಪದ ಗ್ರಹಗಳ ಸಂಯೋಜನೆ ಏರ್ಪಡಲಿದೆ. ವಿಶೇಷವೆಂದರೆ ಈ ಸಂಯೋಜನೆಯು ಯುಗಾದಿ ಅಮಾವಾಸ್ಯೆ ಮತ್ತು ವರ್ಷದ ಮೊದಲ ಸೂರ್ಯಗ್ರಹಣದ ದಿನವೇ ಏರ್ಪಡಲಿದೆ. ಇಲ್ಲಿ ಐವತ್ತೇಳು ವರ್ಷಗಳ ಬಳಿಕ ಈ ವಿಶಿಷ್ಟ ಘಟನೆ ಘಟಿಸುತ್ತಿರುವುದು ಸಹಜವಾಗಿಯೇ ಸಾಕಷ್ಟು ಕುತೂಹಲಕ್ಕೂ ಕಾರಣವಾಗಿರಲಿದೆ. ಇಲ್ಲಿ ಮಾರ್ಚ್ ತಿಂಗಳಿನ ಇಪ್ಪತ್ತೊಂಬತ್ತನೇ ತಾರೀಕಿನ ದಿನದಂದು ಯುಗಾದಿ ಅಮಾವಾಸ್ಯೆಯ ಜೊತೆ ಜೊತೆಗೆ ಇಲ್ಲಿ ಸೂರ್ಯಗ್ರಹಗ್ರಹಣದ ವೇಳೆ ಮೀನರಾಶಿಯೊಂದರಲ್ಲೇ ಒಟ್ಟು ಆರು ಗ್ರಹಗಳು ಸಂಯೋಜನೆ ಹೊಂದಲಿದ್ದು, ಇಲ್ಲಿ ಈ ದಿನದಂದು ಮೀನರಾಶಿಯಲ್ಲಿ ಸೂರ್ಯ, ಶನಿ, ಬುಧ, ಶುಕ್ರ, ರಾಹು ಹಾಗೆ ಚಂದ್ರಗ್ರಹಗಳು ಸಂಯೋಜನೆ ಅಥವಾ ಯುತಿಯನ್ನು ಹೊಂದಲಿವೆ. ಈ ಮೂಲಕ ಇಲ್ಲಿ ಷಷ್ಟಮಗ್ರಹಿ ರಾಜಯೋಗದ ಜೊತೆಗೆ ಇತರೆ ಅನೇಕ ರಾಜಯೋಗಗಳನ್ನು ನಿರ್ಮಾಣ ಮಾಡಲಿವೆ. ಹಾಗಾದರೆ ಬನ್ನಿ, ಇಲ್ಲಿ ಈ ವಿಡಿಯೋದಲ್ಲಿ ನಾವು ಇಲ್ಲಿ ಯುಗಾದಿ ಅಮಾವಾಸ್ಯೆ ಮತ್ತು ವರ್ಷ ಮೊದಲ ಸೂರ್ಯಗ್ರಹಣದ ವೇಳೆಯಲ್ಲಿ ರೂಪುಗೊಳ್ಳಲಿರುವ ಷಷ್ಠಗ್ರಹಿ ರಾಜಯೋಗದ ಪ್ರಭಾವಗಳು ಪ್ರತ್ಯೇಕವಾಗಿ ಮೇಷರಾಶಿಯ ಜಾತಕದವರ ಪಾಲಿಗೆ ಹೇಗೆ ಸಾಬೀತಾಗಲಿವೆ ಅನ್ನೋದೆಲ್ಲವನ್ನ ವಿಸ್ತಾರ ರೂಪದಲ್ಲಿ ತಿಳಿದುಕೊಳ್ಳೋಣ. ವೀಕ್ಷಕರೇ, ಯುಗಾದಿ ಹಬ್ಬದ ಮಹಾಪರ್ವದ ಸಂದರ್ಭದಲ್ಲಿ ರೂಪುಗೊಳ್ಳಲಿರುವ ಷಷ್ಟಮ ಗ್ರಹಿ ರಾಜಯೋಗವು ಮೀನರಾಶಿಯಲ್ಲಿ ಘಟಿಸಲಿದೆ. ಇನ್ನು ಮೇಷರಾಶಿಯ ಜಾತಕದವರ ಪಾಲಿಗೆ ಮೀನರಾಶಿಯು ದ್ವಾದಶ ಭಾವವಾಗಿರಲಿದ್ದು, ಹೀಗಾಗಿ ಇಲ್ಲಿ ಯುಗಾದಿ ಬಳಿಕ ವಿಶೇಷ ಶುಭ ಫಲಗಳು ಲಭಿಸಬಹುದಾದ ಯೋಗವಿರಲಿದೆ. ಇಲ್ಲಿ ಷಷ್ಟಮ ರಾಜಯೋಗದ ಜೊತೆ ಜೊತೆಗೆ ಇತರೆ ರಾಜಯೋಗಗಳು ಸಹ ನಿರ್ಮಾಣವಾಗುವುದು ಖಂಡಿತ ಹಲವು ಕ್ಷೇತ್ರಗಳಲ್ಲಿ ನಿಮಗೆ ಮಹೋನ್ನತ ಫಲಗಳನ್ನು ಪ್ರದಾನ ಮಾಡಬಹುದಾಗಿವೆ. ಇಲ್ಲಿ ಯುಗಾದಿ ನಂತರದ ಈ ಪ್ರತ್ಯೇಕ ಸಮಯದಲ್ಲಿ ಮೇಷರಾಶಿಯ ಜಾತಕದವರ ಮೇಲೆ ಮಹಾಲಕ್ಷ್ಮೀ ಮಾತೆಯ ವಿಶೇಷ ಅನುಗ್ರಹ ಉಂಟಾಗಲಿದೆ. ಹೀಗಾಗಿ ಇಲ್ಲಿ ನೀವು ಎಲ್ಲ ರೀತಿಯ ಸುಖ ಸಂತೋಷಗಳಿಂದ ಪರಿಪೂರ್ಣಗೊಳ್ಳುವ ಯೋಗವನ್ನು ಹೊಂದಲಿದ್ದೀರಿ. ಇಲ್ಲಿ ನಿಮ್ಮ ಬಹುತೇಕ ಆರ್ಥಿಕ ಸಂಕಷ್ಟಗಳು ಕೊನೆಗೊಳ್ಳುವುದರ ಮೂಲಕ ಧನಧಾನ್ಯದಿಂದ ನೀವು ಸಂಪನ್ನಗೊಳ್ಳಬಹುದಾಗಿದೆ. ಈ ವಿಶೇಷ ಸಮಯವು ಖಂಡಿತ ನಿಮ್ಮ ಹಕ್ಕಿನಲ್ಲಿಯೇ ಇರಲಿದ್ದು, ಇಲ್ಲಿ ನೀವು ಇಚ್ಛಿತ ಫಲಗಳನ್ನು ಹೊಂದಲು ಸಾಧ್ಯವಾಗಲಿದೆ. ವಿಶೇಷವಾಗಿ ಈ ಸಮಯದಲ್ಲಿ ಯಾರೂ ಸಂವಹನ ಕ್ಷೇತ್ರ, ಲೇಖನ ಅಥವಾ ಭಾಷಾ ವಿಜ್ಞಾನದಂತಹ ಕ್ಷೇತ್ರದೊಂದಿಗೆ ತೊಡಗಿಕೊಂಡಿದ್ದಾರೋ ಅವರ ಪಾಲಿಗೆ ಈ ಸಮಯ ವಿಶೇಷ ಪ್ರಗತಿಯದ್ದಾಗಿರಲಿದೆ. ಇಲ್ಲಿ ಆರು ಗ್ರಹಗಳ ವಿಶೇಷ ಸಂಯೋಜನೆಯಿಂದ ರೂಪುಗೊಳ್ಳುವ ರಾಜಯೋಗದ ವಿಶೇಷ ಅನುಗ್ರಹದಿಂದಾಗಿ ನಿಮ್ಮ ಪ್ರಗತಿಯ ವೇಗವು ವೃದ್ಧಿಸಲಿದೆ.
ಇಲ್ಲಿ ನೀವು ಇಚ್ಛಿತ ಕ್ಷೇತ್ರದಲ್ಲಿ ಇಚ್ಛಿತ ರೀತಿಯ ಫಲಗಳನ್ನು ಪಡೆದುಕೊಳ್ಳಬಹುದಾಗಿದೆ. ಇದರ ಜೊತೆಗೆ ಇಲ್ಲಿ ವಿಶೇಷ ರಾಜಯೋಗವು ನಿಮ್ಮ ಸುಖ ಸೌಲಭ್ಯಗಳಲ್ಲಿಯೂ ವೃದ್ಧಿಯನ್ನು ಉಂಟು ಮಾಡಲಿದೆ. ಇಲ್ಲಿಯವರೆಗೂ ಆ ಯಾವ ಸುಖಕ್ಕಾಗಿ ನೀವು ಹಾತೊರೆಯುತ್ತಲಿದ್ದೀರೋ ಅಂತಹ ಸುಖವೂ ಕೂಡ ಈಗ ನಿಮ್ಮದಾಗಲಿದೆ. ಸುಖಕ್ಕೆ ಸಂಬಂಧಿತ ವಸ್ತುಗಳ ಖರೀದಿಯೂ ಕೂಡ ಈ ಸಮಯದಲ್ಲಿ ನಿಮಗೆ ಸಾಧ್ಯವಾಗಲಿದೆ. ಈ ವಿಶೇಷ ಅವಧಿಯಲ್ಲಿ ನಿಮಗೆ ಒಂದಕ್ಕಿಂತಲೂ ಅಧಿಕ ಮೂಲಗಳಿಂದಲೂ ಧನಲಾಭವಾಗಬಹುದಾದ ಸಾಧ್ಯತೆ ಹೆಚ್ಚಾಗಿರಲಿದೆ. ಅಲ್ಲದೆ ಇಲ್ಲಿ ಅಚಾನಕ್ಕಾಗಿ ಹೊಸ ಮೂಲವೊಂದರಿಂದಲೂ ಧನಲಾಭದ ಯೋಗವಿರಲಿದೆ. ಇದರ ಜೊತೆಗೆ ಈ ವಿಶೇಷ ಅವಧಿಯಲ್ಲಿ ನಿಮ್ಮ ವೃತ್ತಿ ಜೀವನದಲ್ಲಿಯೂ ಪ್ರಗತಿ ಕಂಡು ಬರಲಿದೆ. ಇಲ್ಲಿ ಲಕ್ಷ್ಮೀ ಮಾತೆಯ ವಿಶೇಷ ಅನುಗ್ರಹದಿಂದಾಗಿ ಈಗ ಆ ಎಲ್ಲ ಸಮಸ್ಯೆಗಳು ಕೂಡ ದೂರಗೊಳ್ಳುವುದರ ಮೂಲಕ ನಿಮ್ಮ ವೃತ್ತಿನ ಜೀವನದಲ್ಲಿಯೂ ಸಫಲತೆ ದೊರೆಯಬಹುದಾಗಿದೆ. ಈ ವಿಶೇಷ ಅವಧಿಯಲ್ಲಿ ನೀವು ಅತ್ಯಂತ ಚತುರತೆಯಿಂದ ನಿಮ್ಮ ಕೆಲಸ ಕಾರ್ಯಗಳನ್ನು ನಿರ್ವಹಿಸುವಂತೆ ಕಂಡು ಬರಲಿದ್ದೀರಿ. ಇಲ್ಲಿ ನಿಮ್ಮ ಚಾಣಾಕ್ಷ ನಡೆಯು ಪ್ರತಿ ಹಂತದಲ್ಲಿಯೂ ಎದ್ದು ಕಾಣತೊಡಗಲಿದೆ. ಹೀಗಾಗಿ ಇಲ್ಲಿ ನಿಮ್ಮ ಸಹಕರ್ಮಿಗಳು ಸೇರಿದಂತೆ ನಿಮ್ಮ ಹಿರಿಯ ಅಧಿಕಾರಿಗಳು ನಿಮ್ಮ ಕಾರ್ಯನಡೆಗೆ ಪ್ರಶಂಸೆಯನ್ನ ವ್ಯಕ್ತಪಡಿಸಲಿದ್ದಾರೆ. ಅಲ್ಲದೆ ಇಲ್ಲಿ ನಿಂತು ಹೋಗಿದ್ದ ನಿಮ್ಮ ಪದೋನ್ನತಿಯೂ ಈಗ ನಿಮಗೆ ಲಭಿಸಬಹುದಾಗಿದೆ. ಇನ್ನು ಈ ವಿಶೇಷ ಅವಧಿಯು ನೌಕರಿ ವಂಚಿತ ಜಾತಕದವರ ಪಾಲಿಗೂ ಅತ್ಯಂತ ಉಪಯುಕ್ತವಾಗಿರಲಿದೆ. ಇಲ್ಲಿ ಬಹುತೇಕ ನೌಕರಿ ವಂಚಿತ ಜಾತಕದವರು ಪ್ರಯತ್ನಿಸುತ್ತಾರಾದರೆ ಖಂಡಿತ ಉತ್ತಮ ನೌಕರಿಯನ್ನು ಹೊಂದಬಹುದಾಗಿದೆ. ಜೊತೆಗೆ ಇಲ್ಲಿ ಯಾರಾದರೂ ಹೊಸ ಕಾರ್ಯಾರಂಭ ಮಾಡ ಬಯಸುತ್ತಲಿದ್ದರೆ ಈ ಅವಧಿಯಲ್ಲಿ ಅವರು ಕೂಡ ಮುಂದುವರೆಯಬಹುದಾಗಿದೆ. ಇನ್ನು ಈಗಾಗಲೇ ವ್ಯಾಪಾರ ವಹಿವಾಟಿನಲ್ಲಿ ತೊಡಗಿರುವ ಜಾತಕದವರ ಪಾಲಿಗೂ ಈ ಸಮಯ ಖಂಡಿತ ಮಹೋನ್ನತವಾಗಿರಲಿದೆ. ಇಲ್ಲಿಯವರೆಗೂ ನಿಮ್ಮ ವ್ಯಾಪಾರದಲ್ಲಿ ಮಂದಗತಿ ನಡೆದುಕೊಂಡು ಬರುತ್ತಲಿದ್ದರೆ ಈಗ ನಿಮ್ಮ ವ್ಯಾಪಾರದಲ್ಲಿ ವೇಗದ ಗತಿ ಕಂಡು ಬರಲಿದೆ. ಇಲ್ಲಿ ನೀವು ಕೂಡ ಹೆಚ್ಚು ಲವಲವಿಕೆಯಿಂದ ತೊಡಗಿಕೊಳ್ಳಿದ್ದು ಇಲ್ಲಿ ನಿಮ್ಮ ಗ್ರಾಹಕರ ಆಕರ್ಷಣೆಗೆ ಕಾರಣರಾಗಲಿದ್ದೀರಿ. ಇಲ್ಲಿ ನಿಮ್ಮಲ್ಲಿರುವ ಮಧುರವಾಣಿಯು ನಿಮಗೆ ವಿಶೇಷ ಸಫಲತೆಯನ್ನು ಸಹ ಒದಗಿಸಬಹುದಾಗಿದೆ. ಇಲ್ಲಿ ನೀವು ವಿಶೇಷ ಚಾಣಾಕ್ಷತನದ ಪ್ರದರ್ಶನಗೈಯುವುದರ ಮೂಲಕ ಮುನ್ನಡೆಯಲಿದ್ದೀರಿ. ಹೀಗಾಗಿ ಈ ಅವಧಿಯಲ್ಲಿ ನೀವು ನಿಮ್ಮ ವ್ಯಾಪಾರದಲ್ಲಿ ಅನೇಕ ಹೊಸ ಅವಕಾಶಗಳನ್ನು ಸಹ ಹೊಂದುವಂತೆ ಕಂಡುಬರಲಿದ್ದೀರಿ. ಇಲ್ಲಿ ನಿಮ್ಮ ಜನ್ಮಭೂಮಿಯಿಂದಲೂ ನಿಮಗೆ ವಿಶೇಷ ಲಾಭದ ಪ್ರಾಪ್ತಿ ಉಂಟಾಗಲಿದೆ. ಜನ್ಮಭೂಮಿಯಿಂದ ಲಭಿಸಬಹುದಾದ ಸಮಾಚಾರವೊಂದು ನಿಮ್ಮನ್ನು ಸಾಕಷ್ಟು ಆಶ್ಚರ್ಯಕ್ಕೂ ಇಲ್ಲಿ ಈಡು ಮಾಡಲಿದೆ. ಒಟ್ಟಾರೆಯಾಗಿ ಇಲ್ಲಿ ನಿಮಗೆ ಬಹುತೇಕ ಶುಭ ಫಲಗಳ ಪ್ರಾಪ್ತಿ ಉಂಟಾಗಲಿದ್ದು, ಇಲ್ಲಿ ಸಮಯದ ಸದುಪಯೋಗ ಪಡೆದುಕೊಂಡು ಮುನ್ನಡೆಯುವುದು ಹೆಚ್ಚು ಸೂಕ್ತವಾಗಿರಲಿದೆ. ವೀಕ್ಷಕರೇ, ವರ್ಷ ಎರಡು ಸಾವಿರ ಇಪ್ಪತ್ತೈದರ ಮೊದಲ ಸೂರ್ಯಗ್ರಹಣ ಹಾಗೂ ಯುಗಾದಿ ಅಮಾವಾಸ್ಯೆ ದಿನದಂದೇ ಆರು ಗ್ರಹಗಳ ಸಂಯೋಜನೆ ಹೊಂದುವ ಮೂಲಕ ಸೃಷ್ಟಿಸಲಿರುವ ವಿಶೇಷ ಯೋಗದ ಸಂಪೂರ್ಣ ಮಾಹಿತಿ ಇದಾಗಿದ್ದು, ಈ ಮಾಹಿತಿ ನಿಮಗೆ ಇಷ್ಟವಾದರೆ ವಿಡಿಯೋವನ್ನು ಲೈಕ್ ಮತ್ತು ಶೇರ್ ಮಾಡಿ. ಜೊತೆಗೆ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡುವುದರೊಂದಿಗೆ ತಪ್ಪದೇ ಪಕ್ಕದ ಬೆಲ್ ಐಕಾನ್ ಬಟನ್ ಕೂಡ ಕ್ಲಿಕ್ ಮಾಡಿ.